ನೋಡಮ್ಮ, ನೀನು ಸಾಧನೆ ಮಾಡಬೇಕು ಅಂತ ಹೇಳಿ ಅಪ್ಪ ಅಮ್ಮನಿಗೆ ವಿರೋಧ ಕಟ್ಟಿಕೊಂಡು ಬೆಂಗಳೂರಿಗೆ ಬಂದಿದ್ಯಾ ಊರಿಂದ. ಈ ಸಾಧನೆ ಮಾಡೋದನ್ನು ಬಿಟ್ಬಿಟ್ಟು ಯಾವುದೋ ಹುಡುಗರ ಹಿಂದ್ಗಡೆ ಪಬ್ಬಲ್ಲಿ ಹೋಗಿ ಸೊ ವಿಡಿಯೋ ಗೇಮ್ ಮಾಡ್ತಾ ಸಮಯ ಕಳೀತಾ ಇದೆಯಾ. ಪ್ರಾಮಿಸ್ ಮಾಡೇನೋ ಬಂದ್ಬಿಟ್ಟಿದ್ಯಾ, ನಾನೇನೋ ದಬಾಕ್ಬಿಡ್ತೀನಿ ಅಂತ. ಬಟ್ ಇಲ್ಲೇನೂ ಮಾಡ್ತಾ ಇಲ್ಲ ನೀನು. ಯಾತಕ್ಕೋಸ್ಕರ ಅಂತಂದರೆ, ಯಾರಾದರೂ ಹೇಳೋರು ಕೇಳೋರು ಇದ್ದರೆ ನಮಗೆ ಅಲ್ಪ ಸ್ವಲ್ಪ ಭಯನಾದರೂ ಇರ್ತದೆ. ಯಾರು ಇಲ್ಲ ಅಂದಾಗ ನಾವು ಕಾಡುಗುದ್ರೆ ಥರ ಓಡ್ತಾ ಇರ್ತೀವಿ. ಇಷ್ಟ ಬಂದ ಕಡೆ ರೈಟು ಲೆಫ್ಟು, ನದಿ, ಬೆಟ್ಟ, ಗುಡ್ಡ ಏನೂ ನೋಡಲ್ಲ, ಏನು ದಿಕ್ಕೇ ಇಲ್ಲ. ಹಿರಿಯರು ಹೇಳಿದ್ದನ್ನು ನಾವು ಗಮನ ಕೊಟ್ಟು ಆಲಿಸಲ್ಲ, ಅದನ್ನು Follow ಮಾಡೋದಿಲ್ಲ. ಮುಂದೆ ಗುರಿ, ಹಿಂದೆ ಗುರು ಇರಬೇಕಂತೆ. ಅದರ ಅರ್ಥ ಗೊತ್ತಿಲ್ದಿರ ಕೆಲವ್ರು ಏನು ಮಾಡ್ತಾರೆ, ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಾರೆ. ಆ ಗುರು ಅಂತಂದರೆ ಯಾರೋ ಬೇರೆ ವ್ಯಕ್ತಿ ಅಂತಲ್ಲ, ತಾಯಿನೇ ಗುರು ಆಗಿರಬಹುದು, ತಂದೆ ಗುರು ಆಗಿರಬಹುದು, ನಿನ್ನ ಶಿಕ್ಷಕರು ಗುರುಗಳಾಗಿರಬಹುದು, ನಿನ್ನ ಸ್ನೇಹಿತರು ಗುರುಗಳಾಗಿರಬಹುದು. ಟಾಸ್ಕ್ ಮಾಸ್ಟರ್ ಅಂತಾರೆ. ಈ ರೀತಿ ಎರಡು ಟಾಸ್ಕ್ ಮಾಸ್ಟರ್ ಇರ್ತಾರೆ. ಒಂದು ನೆಗೆಟಿವ್ ಹಾದಿಯನ್ನು ತೋರಿಸೋರು, ಇನ್ನೊಬ್ಬರು ಪಾಸಿಟಿವ್ ಹಾದಿಯನ್ನು ತೋರಿಸೋರು. ನಿನಗೆ ಪಾಸಿಟಿವ್ ಬೇಕಾದರೆ ಪಾಸಿಟಿವ್ ಗುರುಗಳನ್ನು ಹಿಡ್ಕೊ, ನೆಗೆಟಿವ್ ಬೇಕಾದರೆ ನೆಗೆಟಿವ್ ಗುರುಗಳನ್ನು ಹಿಡ್ಕೊ. ಟಾಸ್ಕ್ ಮಾಸ್ಟರ್ ಗುರುಗಳಲ್ಲ, ಟಾಸ್ಕ್ ಮಾಸ್ಟರ್ನ ಹಿಡ್ಕೊ. ನಿಜವಾಗ್ಲೂ ನೀನು ಅಪ್ಪ ಅಮ್ಮನ ಜೊತೆ ಹೇಗೆ ಮೀಸೆ ತಿರುಗ್ಬಿಟ್ಟು ಅಲ್ಲಿಂದ ಊರಿಂದ ಇಲ್ಲಿಗೆ ಬಂದಿದ್ಯಾ, ಇಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ಸಿಂಪಲ್ಲಾಗಿ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ, ಅದನ್ನು ಮಾಡು. ನೀನು ಯಾವುದೇ ರಂಗದಲ್ಲೂ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಮಾ ಆಗಬೇಕಂದ್ರೆ ಅಥವಾ ನೈಪುಣ್ಯತೆ ಕೌಶಲ್ಯತೆಯನ್ನು ಬೆಳೆಸ್ಕೊಳ್ಬೇಕಂದ್ರೆ ninety minutes, ninety days, nine months ಈ ರಹಸ್ಯಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸ್ಕೊಂಡು. ಮತ್ತೆ ಹೇಳ್ತಾ ಇದ್ದೀನಿ, ninety minutes, ninety days, nine months. ಪ್ರತಿನಿತ್ಯ ಮೂವತ್ತು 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 ನಿಮಿಷ ಅತ್ಯದ್ಭುತವಾಗಿ ಕಾನ್ಸಂಟ್ರೇಷನ್ ವಿತ್ ಫೋಕಸ್ಡ್ ಆಗಿ ದಿನನಿತ್ಯ ನೀನು ಏನೇನು ಮಾಡ್ತಾ ಇದೀಯ, ಮೂರು ಕೆಲಸಗಳು ಅದು ಏನಾದರೂ ಆಗಿರಬಹುದು, ಆ ಮೂರು ಕೆಲಸಗಳನ್ನು ನೀನು ಮಾಡೋದ್ರಿಂದ ನೈಂಟಿ ಡೇಸ್ವರೆಗೂ ನಿರಂತರವಾಗಿ ಮಾಡು. ಅದು ನಿನಗೆ ಆಲ್ಮೋಸ್ಟ್ ಕಲ್ತ್ಬಿಟ್ಟಿರ್ತೀಯ. ನೈನ್ ಮಂತ್ಸ್ವರೆಗೂ ಅದನ್ನು ಕಂಟಿನ್ಯೂ ಮಾಡಿದಾಗ ಅದು ನಿನಗೆ ಕರಗತ ಆಗ್ಬಿಟ್ಟಿರುತ್ತೆ. ಅಂದರೆ ಒಲಿಯೋದು ಬೇರೆ, ಹೊಲಿಸ್ಕೊಳ್ಳೋದು ಬೇರೆ. ನಾನು ಹೇಳ್ತಾ ಇರೋದು ಅದು ನಿನಗೆ ಸಂಪೂರ್ಣವಾಗಿ ಒಲಿಬೇಕು ಅಂತಂದರೆ ಆಗ ಇನ್ನೊಬ್ಬರು ಅದನ್ನು ನಿನ್ನ ನಿನ್ನಿಂದ ಕಿತ್ಕೊಳ್ಳೋಕ್ಕಾಗೋದಿಲ್ಲ, ನಿನ್ನನ್ನು ಯಾರೂ ಮೀರ್ಸೋಕ್ಕಾಗೋದಿಲ್ಲ. ಎನಿ ತ್ರೀ ಕೆಲಸ ಅಥವಾ ಒಂದೇ ಕೆಲಸಕ್ಕೆ ಬೇಕಾದರೂ ನೀನು ತೊಂಬತ್ತು ತೊಂಬತ್ತು ನಿಮಿಷಗಳು, ತೊಂಬತ್ತು ದಿನ, ಒಂಬತ್ತು ತಿಂಗಳು ಈ ಒಂದು ರಹಸ್ಯದಲ್ಲಿ ನಿರಂತರವಾಗಿ ಸಾಕ್ತಾ ಇರು. ನಾನು ದಿನ ಎಲ್ಲ ನಿನಗೆ ಮಾಡು ಅಂತ ಹೇಳ್ತಾ ಇಲ್ಲ, ಕೇವಲ ತೊಂಬತ್ತು ನಿಮಿಷ ಮಾತ್ರ ಕಾನ್ಸಂಟ್ರೇಷನ್ ವಿತ್ ಫೋಕಸ್. ಯಾರು ಈ ರೀತಿ ಮಾಡ್ತಾರೆ ನಿಮ್ಮ ನಿಮ್ಮ ರಂಗಗಳಲ್ಲಿ ಅತ್ಯದ್ಭುತವಾಗಿ ರೂಪಾಂತರಣಗೊಳಿಸೋದಕ್ಕೆ ಒಂಬತ್ತು ತಿಂಗಳಲ್ಲಿ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಇದನ್ನು ನೀನು ನಿರಂತರವಾಗಿ ಮಾಡಿ ನೋಡು, ಖಂಡಿತವಾಗಲೂ ನಿನಗೆ ಒಳ್ಳೆಯದಾಗುತ್ತೆ.